ಭಾರತ ಸರ್ಕಾರ ಉದಾರೀಕರಣ, ಖಾಸಗೀಕರಣದಲ್ಲೇ ಭಾರತ ದೇಶದ ಅಭಿವೃದ್ಧಿ ಸಾಧ್ಯ ಎನ್ನುವ ಕಲ್ಪನೆಯಲ್ಲಿ ಆಗಿನ ಪ್ರಧಾನಮಂತ್ರಿ PV Narasimha Rao ಸರ್ಕಾರ ಪ್ರಾರಂಭ ಮಾಡಿ ಮನಮೋಹನ್ ಸಿಂಗ್ ಸರ್ಕಾರ ಜಾರಿಗೆ ತಂದಿತ್ತು. ಈ ಉದ್ದೇಶ ಸಂಸ್ಥೆಗಳ ದಂಡ್ಕಲ್ ಪ್ರಸ್ತಾವನೆ, ವಿಶ್ವ ವಾಣಿಜ್ಯ ಸ್ಥಾಪನೆಯ ಈ ನೀತಿಗಳನ್ನು ವಿರೋಧಿಸುವ ಪ್ರಪಂಚದ ಕೆಲವು ದೇಶದ ಸಂಘಟನೆಗಳನ್ನು ಒಂದುಗೂಡಿಸಿ ಅದರ ನಾಯಕತ್ವವನ್ನು ಪ್ರೊಫೆಸರ್ MD Nanjundaswamy ಅವರು ವಹಿಸಿದ್ರು ಅಂತ ಶಿವಮೊಗ್ಗದಲ್ಲಿ ರಾಜ್ಯಾಧ್ಯಕ್ಷರಾದ ಹೆಚ್.ಆರ್ ಬಸವರಾಜಪ್ಪ ಹೇಳಿದರು. ಇನ್ನು ರಾಜ್ಯ ಸಮಿತಿ ಸಭೆಯಲ್ಲಿ ಮಾತನಾಡಿದ ಅವರು, ನಂಜುಂಡಸ್ವಾಮಿಯವರು ಈ ವಿಚಾರಗಳನ್ನು ಜಾರಿಗೊಳಿಸಿದರೆ ಮುಂದೆ ಈ ದೇಶದ ಜನಸಾಮಾನ್ಯರು, ರೈತರು ಸಂಕಷ್ಟಕ್ಕೆ ಈಡಾಗ್ತಾರೆ. ಕೃಷಿ ಕ್ಷೇತ್ರವನ್ನು ಇದರಿಂದ ಹೊರಗಿಡಬೇಕೆಂಬ ಬಹಳಷ್ಟು ದೇಶ ವಿದೇಶಗಳಲ್ಲಿ ಚಳುವಳಿ ಮಾಡಿದೆವು. ಆದರೂ ನಂತರ ಬಂದ ಬಿಜೆಪಿ ಸರ್ಕಾರ ಸಹ ವೇಗವಾಗಿ ಜಾರಿಗೆ ತಂದ ಪರಿಣಾಮ ದೇಶದ ಸಾರ್ವಜನಿಕ ಉದ್ಯಮಿಗಳು, ಖಾಸಗಿ ಕೈಗಾರಿಕೆ ಉದ್ಯಮಿಗಳು, ವ್ಯಾಪಾರಸ್ಥರು ಜೊತೆಗೆ ಕೃಷಿ ಕ್ಷೇತ್ರಕ್ಕೂ ದೊಡ್ಡ ನಷ್ಟ ಉಂಟಾಗಿದೆ. ರೈತರು ಸಾಲುಗಾರರಾಗಿದ್ದಾರೆ. ಕಾರ್ಮಿಕರು, ರೈತರು, ಕೃಷಿ ಕಾರ್ಮಿಕರು, ಕಾರ್ಖಾನೆ ಕೂಲಿಕಾರರು, ಬಡವರು ಸಂಪೂರ್ಣ ಸಂಕಷ್ಟದಲ್ಲಿದ್ದಾರೆ. ಎಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ದೇಶೀಯ ಮತ್ತು ಹೊರದೇಶದ ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿಗೆ ಮಣೆ ಹಾಕುತ್ತಿರೋದ್ರಿಂದ ಸಂಪತ್ತು ಬಂಡವಾಳಶಾಹಿಗಳಲ್ಲಿ ಕೇಂದ್ರೀಕೃತವಾಗ್ತಾ ಇದೆ. ಶ್ರೀಮಂತರು ಹೆಚ್ಚು ಶ್ರೀಮಂತರಾಗ್ತಾ ಇದ್ದಾರೆ, ಬಡವರು ಇನ್ನಷ್ಟು ಬಡವರಾಗ್ತಾ ಇದ್ದಾರೆ ಅಂತ ಹೇಳಿದ್ರು. Royal Collection mega offer alert. Buy products worth ₹2999. Get a stylish watch worth ₹399 free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shimoga. Contact us 7760734171.
ಹಾಗಾಗಿ ಒಂದು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಲೋಕಲ್ ಸಮಸ್ಯೆ ಬಗ್ಗೆ ಒಂದು ಚಳವಳಿ ಮಾಡೋಣ. ರಾಯಚೂರಿನಲ್ಲಿ ಹತ್ತಿ ಸಮಾವೇಶ, ಮಂಡ್ಯದಲ್ಲಿ ಹೈನುಗಾರಿಕೆ ಸಮಾವೇಶ, ಮಂಗಳೂರಿನಲ್ಲಿ ಸೀಗಡಿ ಮೀನಿನ ಸಮಾವೇಶ. ಅದಾದಮೇಲೆ ನವೆಂಬರ್ 26ಕ್ಕೆ ದೆಹಲಿ ಚಳವಳಿ ಪ್ರಾರಂಭ ಆಗಿ 5 ವರ್ಷ ಆಯಿತು. ಆ 5 ವರ್ಷ ಆಗಿದ ಹಿನ್ನೆಲೆಯಲ್ಲಿ ನವೆಂಬರ್ 26ಕ್ಕೆ ಬೆಂಗಳೂರಿನಲ್ಲಿ ಒಂದು ಬೃಹತ್ ಚಳವಳಿಯನ್ನ ಸಂಯುಕ್ತ ಹೋರಾಟ ರೂಪಿಸ್ತಾ ಇದೆ. ನವೆಂಬರ್ 26ನೇ ತಾರೀಕಿಗೆ ಪೂರ್ವಭಾವಿ ಜಿಲ್ಲಾ ಮಟ್ಟದಲ್ಲಿ ಹೋರಾಟ, ಮತ್ತೆ 3 ಜಿಲ್ಲೆ ಹೋರಾಟ. 3 ಜಿಲ್ಲೆ ಅಂದ್ರೆ ಸಂಬಂಧಪಟ್ಟಂತ ರೈತರು ಕರ್ಕೊಂಡು ಹೋಗ್ಬೇಕು. ಹೈನುಗಾರಿಕೆ ಯಾರಾದ್ರೂ ಅವರು ಮಂಡ್ಯ ಕರ್ಕೊಂಡು ಹೋಗ್ಬೇಕು, ಹತ್ತಿರ ಯಾರಾದ್ರೂ ಅವರು ರಾಯಚೂರಿಗೆ ಕರ್ಕೊಂಡು ಹೋಗ್ಬೇಕು, ಮೀನುಗಾರರು ಅಲ್ಲೇ ಹೋಗ್ತಾರೆ. ಅದಾದ್ಮೇಲೆ 26ನೇ ತಾರೀಕು ದೆಹಲಿ ಚಳವಳಿ ಮಾದರಿಯಲ್ಲಿ ಚಳವಳಿ ಮುಂದುವರಿಯೋದ್ರ ಬಗ್ಗೆ ಅವಿನ್ನೂ ತೀರ್ಮಾನ ಆಗುತ್ತೆ, ಕಂಟಿನ್ಯೂಸ್ ಆಗಿ ಒಂದಿನಕ್ಕೋ ಅಥವಾ ಇನ್ನೂ ಮುಂದುವರಿಬೇಕು ಅಂತಕ್ಕಂಥ ಚಳುವಳಿ ಮುಂದುವರಿಯೋದ್ರ ಬಗ್ಗೆ ಇನ್ನೂ ತೀರ್ಮಾನ ಮಾಡ್ತೀವಿ. ಆದ್ರಿಂದ 26ಕ್ಕೆ ಎಲ್ಲರೂ ತಯಾರಾಗ್ರಿ. ಮತ್ತೇನಾರ ನಿಮ್ಮ ಅಭಿಪ್ರಾಯ ಇದ್ರೆ ಹೇಳ್ರಿ.